ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿ ಇವತ್ತು ಹಾವೇರಿ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿದೆ. ಬರಲು ಕಾರಣವಿಷ್ಟೇ, ಈಗಾಗಲೇ ನೀವು ಈ ಹಿಂದೆಲ್ಲ ನೋಡಿದ್ದೀರಾ, ಚಾರ್ವಾಕ ಸುದ್ದಿವಾಹಿನಿ ಸಾಗರದ ವಕೀಲರಾಗಿರುವ ನಮ್ಮ ಭೋಜರಾಜ್ರವರು ಈ ಬಾರಿಯ ವಕೀಲರ ಪರಿಷತ್ತಿನ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಚಾರ್ವಾಕ ಸಂಪಾದಕರು ವಕೀಲರು ಆದ ಕಾರಣಕ್ಕಾಗಿ ಅವರ ಜೊತೆಗೆ ಪ್ರಚಾರದಲ್ಲಿ ಇದೆ. ಹಾಗಾಗಿ ಇವತ್ತು ಹಾವೇರಿಯಲ್ಲಿದೆ. ಹಾವೇರಿಯ ನ್ಯಾಯಾಲಯದ ವಕೀಲರ ಸಂಘದ ಆವರಣದಲ್ಲಿ ಇವತ್ತು ನಾವು ಇಲ್ಲಿಯ ಹಾವೇರಿ ವಕೀಲರ ಸಂಘದ ಅಧ್ಯಕ್ಷರಾದ ಎಂಥ ಪಾಟೀಲ್,
HC Siddanagouda.
H Siddanagouda Patil ಮತ್ತು ಇತರೆ ವಕೀಲರು, ಪದಾಧಿಕಾರಿಗಳು ನೀವು ಇಲ್ಲಿ ಕಾಣ್ತಾ ಇದ್ದೀರಾ. ಮತ್ತು ಅಭ್ಯರ್ಥಿಯಾದಂಥ ಭೋಜರಾಜರನ್ನು ನೀವು ಕಾಣ್ತಾ ಇದ್ದೀರಾ. ನಾನೀಗ ಈ ವಕೀಲರ ಸಂಘದ ಅಧ್ಯಕ್ಷರಿಗೆ ನಾನು ಮಾತಾಡ್ತಾರೆ. ಸರ್ ನಮಸ್ತೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಈಗ ಚುನಾವಣೆ ಪ್ರತಿ ಅವಧಿಗೂ ಬರುತ್ತೆ. ಚುನಾವಣೆಗೆ ಸ್ಪರ್ಧೆ ಮಾಡಿದವರೆಲ್ಲರೂ ಕೂಡ ಬೇಕಾದಷ್ಟು ಆಶ್ವಾಸನೆಯನ್ನು ಕೊಡ್ತಾರೆ. ಆದರೆ ಆಶ್ವಾಸನೆ ಕೊಟ್ಟವರು ನಂತರ ಕೊಟ್ಟಂಥ ಆಶ್ವಾಸನೆಯನ್ನು ಮರೆಯುತ್ತಾರೆ, ಇನ್ನೊಂದು ಚುನಾವಣೆಗೆ ಮತ್ತೆ ಬರ್ತಾರೆ. ಈಗ ನೀವು ಕಂಡ ಹಾಗೆ ಒಬ್ಬ ಸೀನಿಯರ್ ವಕೀಲರಾಗಿ ಮತ್ತು ಜಿಲ್ಲಾ ಈ ವಕೀಲರ ಸಂಘದ ಅಧ್ಯಕ್ಷರಾಗಿ ವಕೀಲರ ಸಮಸ್ಯೆಗಳು ಏನು, ಗೆದ್ದು ಹೋದವರು ಯಾವ ಥರ ಕೆಲಸ ಮಾಡಬೇಕು ಅಂತ ಹೇಳ್ತೀರಿ ಸರ್?
ಸರ್, ಪ್ರಪ್ರಥಮವಾಗಿ ನಾನು ಹೇಳೋದಕ್ಕೆ ಬಯಸ್ತೀನಿ ಏನಪ್ಪ ಅಂದರೆ, ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನಲ್ಲಿ ಆಗ್ತಿರುವಂಥ ಚುನಾವಣೆಗಳನ್ನು ಇಲ್ಲಿ ತನಕ ನೋಡ್ಕೊಂತ ಬಂದ್ವಿ. ಬಟ್ ಏನಾಗಿದೆ ಅಂದರೆ, ನಮ್ಮ ಉತ್ತರ ಕರ್ನಾಟಕದಿಂದ ಯಾವುದೇ ವ್ಯಕ್ತಿಗಳು ಆಶೆ ಹೋಗ್ತಕ್ಕಂಥ ವ್ಯಕ್ತಿಗಳು ಭಾಳ ಕಮ್ಮಿ ಇದ್ದರು. ಇತ್ತಿತ್ತಲಾಗಿ SS Mittikod ಅವರು ನಮ್ಮ ರಾಜ್ಯ ವಕೀಲರ ಪರಿಷತ್ತಿನ ಅಧ್ಯಕ್ಷರಾಗಿ ಇಳಿದ್ರು. ಬಟ್ ಅವರಿದ್ದಾಗ ಏನೋ ಸ್ವಲ್ಪ ಮಟ್ಟಿಗೆ ಕೆಲಸ ಅದು ಬಿಟ್ಟಪ್ಪ ಅಂದ್ರೆ ನಮ್ಮ ಉತ್ತರ ಕರ್ನಾಟಕಕ್ಕೆ ಯಾವುದೇ ಥರನಾದ ಕೆಲಸ ವಗೇರೆ ಏನೂ ಆಗ್ತಾ ಇಲ್ಲ. ಆ ಉದ್ದೇಶದಿಂದ ಈ ಬಾರಿ ನಮ್ಮ ಉತ್ತರ ಕರ್ನಾಟಕದಿಂದ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಅಭ್ಯರ್ಥಿಗಳನ್ನು ಆರಿಸಿ ಕಳಿಸ್ಬೇಕನ್ನೋ ಉದ್ದೇಶದಿಂದ ನಾವು ಈಗ ಒಂದು ಕಾರ್ಯನಿಮಿತ್ತದಲ್ಲಿ ನಾವು ಪ್ರವೃತ್ತರಾಗಿದ್ವಿ. ಮುಂದಿನ ದಿನಮಾನಗಳಲ್ಲಿ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ.
ಸರ್, ಈಗ ಮಲೆನಾಡು ಭಾಗದಿಂದ ಭೋಜರಾಜ್ ಅವರು ಸ್ಪರ್ಧೆ ಮಾಡಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಈಗ ಭೋಜರಾಜ್ ಅವರು ನಮ್ಮ ಪಾಟೀಲ್ ವಕೀಲರಿಗೆ ಅಗದಿ ನಿಕಟ ಪೂರ್ವ ಫ್ರೆಂಡು. ಅವ್ರನ್ನ ನೋಡಿದ್ರೆ ಅನ್ಸತ್ತೆ ನಮಗೆ, ಯಾಕಂದ್ರಪ್ಪ ಅಂದ್ರೆ ಒಳ್ಳೆ ವರ್ಕರ್ ಇರ್ಬೇಕಂತೇಳಿ. ಮುಂದಿನ ದಿನಮಾನಗಳಲ್ಲಿ ಅವರು KSBCಗೆ ಆರಿಸಿ ಹೋಗಿದ್ದೇ ನಿಜ ಅಂತಂದಪ್ಪ ಅಂದ್ರೆ ನಮ್ಮೆಲ್ಲ ಆಶೋತ್ತರಗಳನ್ನು ಈಡೇರಿಸುವಂತಹ ಒಬ್ಬ ವ್ಯಕ್ತಿ ಅಂತಂದು ನಮಗೆ ಮನವರಿಕೆ ಆಗಿದೆ. ಆ ಉದ್ದೇಶದಿಂದ ಈ ಸಾರಿ ಬರುವಂಥ ಚುನಾವಣೆಯಲ್ಲಿ ಅವ್ರಿಗೆ ಏನು ಸಾಧ್ಯತೆ ಐತಿ ಅವು ನಾವು ಅವ್ರಿಗೆ ಸಹಾಯ ಮಾಡೋಕೆ ನಾವು ಓಟ್ ಹಾಕ್ಲಿಕ್ಕೆ ಅನುಕೂಲ ಮಾಡ್ಕೊಡ್ತೇವೆ.
ಪಾಟೀಲ್ ಸಾಹೇಬ್ರೆ, ಏನು ಹೇಳ್ತೀರಾ?
ಭೋಜರಾಜ್ ವಕೀಲರು ತುಂಬ ಆ್ಯಕ್ಟಿವ್ ಆಗಿರೋಂಥವ್ರು, ಜೊತೆಗೆ ಸಮಾಜಮುಖಿ ಕೆಲಸ ಮಾಡ್ಕೊಳ್ತಾ ಬಂದಾರೆ. ಇಲ್ಲಿವರೆಗೂ ತಮ್ಮನ್ನು ತಾವು ತೊಡಗಿಸ್ಕೊಂಡಿರೋದೆಲ್ಲ ಸಹಾಯ ಮಾಡೋದ್ರಲ್ಲೇ ತೊಡಗಿಸ್ಕೊಂಡಿದ್ದಾರೆ. ಅವರು ಇಂಥವ್ರು ಆರಿಸಿ ಬಂದ್ರಲ್ಲಿ ನಿಜವಾಗಿ ನಮ್ಮ ವಕೀಲರ ಸಮುದಾಯಕ್ಕೆ ನ್ಯಾಯ ದೊರಕಿಸ್ಕೊಡ್ತಾರೆ ಮತ್ತು ಯಾವ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾರೆ. ಮತ್ತು ನಮ್ಮ ಅಧ್ಯಕ್ಷ ಹೇಳಿದಾಗೆ ಈ ಮೊದಲು ಉತ್ತರ ಕರ್ನಾಟಕದಿಂದ ಅಥವಾ ನಮ್ಮ ಜೊತೆಗೆ ನಮ್ಮ ನೇಬರ್ ಡಿಸ್ಟಿಕ್ನವರು ಇವರು ಕೂಡ ಶಿವಮೊಗ್ಗದವರು, ದೂರದವರೇನಲ್ಲ. ಇಲ್ಲಿ ಪರಿಸ್ಥಿತಿ ಅವ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಅವರ ಆಶೀರ್ವಾದದಲ್ಲಿ ನಮ್ಮ ಏನದಾವ ಇಷ್ಟವಾದಂಥ ಅಥವಾ ನಮ್ಮ ಆಸೆ ಆಕಾಂಕ್ಷೆಗಳನ್ನು ಅವರು ನೆರವೇರಿಸುವಲ್ಲಿ ತಾವು ಕಾರ್ಯೋನ್ಮುಖರಾಗ್ತಾರೆ ಅಂತ ನಾನು ಭರವಸೆಯಿಂದ ಹೇಳ್ತೇನೆ. ಜೊತೆಗೆ ಏನು ನಮ್ಮ ಅಧ್ಯಕ್ಷರಿಗೆ ಹೇಳಿದರು, ಆ ಪ್ರಕಾರ ಅವರಿಗೆ ನಮ್ಮ ಅಸೋಸಿಯೇಷನ್ನಿಂದ ಅಥವಾ ನಮ್ಮ ಜಿಲ್ಲೆಯಿಂದ ಎಷ್ಟು ಸಾಧ್ಯವೋ ಅಷ್ಟು ಪ್ರಥಮ ಪ್ರಾಶಸ್ತ್ಯದ ಮತಗಳನ್ನು ಕೊಟ್ಟು ಅವರು ಆರಿಸಿ ಬರಲಿಕ್ಕೆ ನಾವು ಕೂಡ ಕಾರಣರಾಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ.
ಭೋಜರಾಜ್ ಅವರೇ, ಈಗಾಗಲೇ ನೀವು ಹಲವಾರು ವಕೀಲರ ಸಂಘಕ್ಕೆ ಈಗಾಗಲೇ ಭೇಟಿ ಕೊಟ್ಟಿದ್ದೀರಾ. ಅಲ್ಲೆಲ್ಲ ವಕೀಲರ ಹಲವಾರು ಸಮಸ್ಯೆಗಳ ಬಗ್ಗೆ ನಿಮ್ಮ ಗಮನ ಸೆಳೆದಿದ್ದಾರೆ. ಅದು ವೆಲ್ಫೇರ್ ಫಂಡ್ ಇರ್ಬೋದು, ರಜಾ ಘೋಷಣೆ ವಿಚಾರ ಇರ್ಬೋದು, CPC amendment ಇರ್ಬೋದು, ಹೀಗೆ ಹಲವು ಹಲವು ಥರದ ಪ್ರಶ್ನೆಗಳನ್ನ ನಿಮಗೆ ಸಮಸ್ಯೆಗಳನ್ನು ಹೇಳಿದ್ದಾರೆ. ಒಟ್ಟಾರೆಯಾಗಿ ನೀವು ಏನು ಹೇಳಕ್ಕೆ ಬಯಸ್ತೀರಾ?
ನಾನು ಪ್ರಥಮವಾಗಿ ಹಾವೇರಿ ಜಿಲ್ಲಾಧ್ಯಕ್ಷರಿಗೆ ಹಾಗೂ ನಮ್ಮ ಸ್ನೇಹಿತರಾಗಿರ್ತಕ್ಕಂತಹ ಪಾಟೀಲರಿಗೆ ಮತ್ತು ಕಟ್ಟೇಗೌಡರು ನಮ್ಮ ಭಾಳ ಆತ್ಮೀಯ ಸ್ನೇಹಿತರು ಮತ್ತು ಹಾಗೂ ನಮ್ಮೆಲ್ಲ ಸ್ನೇಹಿತರು, ನಮ್ಮ ಬರ್ತದಂಗೆ ನಾವು ಅಧ್ಯಕ್ಷ ಸಿದ್ದನಗೌಡರವ್ರನ್ನ ಭೇಟಿ ಮಾಡಿದ್ವಿ. ಅವರು ಕಂಡು ಭಾಳ ಖುಷಿ ಆಯ್ತು. ನಮಗೂ ಅವರಿಗೂ ಭಾಳ ಸಾಮ್ಯತೆ ಇದೆ. ಮತ್ತು ಅಭಿಮಾನದ ಮಾತುಗಳನ್ನು ಹೇಳಿದ್ದಾರೆ. ನಾನು ಅದನ್ನು ಹೃದಯಪೂರ್ವಕವಾಗಿ ಸ್ವೀಕರಿಸಿದ್ದೇನೆ. ಮತ್ತು ಮೇಲಾಗಿ ಹಲವಾರು ಸಮಸ್ಯೆಗಳಿದೆ. ಮತ್ತು ಈ ಜಿಲ್ಲೆಗೆ ಪ್ರಾತಿನಿಧ್ಯವನ್ನು ಕೊಡಬೇಕು ಅಂತಕ್ಕಂಥ ಕೂಗು ಎಲ್ಲ ಕಡೆಗೂ ಕೇಳಿಬರ್ತಾ ಇದೆ. ಅದ್ರ ಬಗ್ಗೆ ನಾನು ಹೋರಾಟ ಮಾಡ್ತೇನೆ. ಮತ್ತು ವೆಲ್ಫೇರ್ ಸ್ಟಾಂಪ್ನಲ್ಲಿ ಪಾರದರ್ಶಕತೆ ಇಲ್ಲ ಅಂತಕ್ಕಂಥದ್ದು ಕೇಳಿ ಬರ್ತಾ ಇದೆ. ಯಾಕಂದರೆ ನಾವು ಕೊಪ್ಪ ತಾಲೂಕಲ್ಲಿ ಇರ್ಬೋದು, ತರೀಕೆರೆ, ಅರಸೀಕೆರೆ ಇರ್ಬೋದು, ಕಡೂರಲ್ಲಿ ಇರ್ಬೋದು, ಎಲ್ಲ ವಕೀಲರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, ಜಿಲ್ಲಾ ಪ್ರಾತಿನಿಧ್ಯವನ್ನು ಕೊಡಿ ಅಂತ. ಮತ್ತು ಮೇಲಾಗಿ CPC amend ಬಗ್ಗೆ ಹಲವಾರು ಸಮಸ್ಯೆಗಳನ್ನು ಕೂಡ ಹೇಳ್ತಾ ಇದ್ದಾರೆ. ನನಗೆಲ್ಲರೂ ಕೂಡ ಒಂದು ಅವಕಾಶ ಮಾಡಿಕೊಟ್ರೆ ಆ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ನಾನು ಒಬ್ಬ ವಕೀಲರ ಪ್ರತಿನಿಧಿಯಾಗಿ ಕೆಲಸ ಮಾಡಿ ತಯಾರಿದ್ದೀನಿ ಅಂತ.
ನೀವು ಮಲೆನಾಡು ಭಾಗದವರು. ಅವರು ಒಂದು ಬಹಳ ಮುಖ್ಯವಾದ ಪ್ರಶ್ನೆ ಹೇಳಿದರು, ಉತ್ತರ ಕರ್ನಾಟಕದಿಂದ ಮಿತ್ತಲಕೋಡು ಒಬ್ಬ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂಥೇಳಿ. ನೀವು ಒಂದೊಮ್ಮೆ ಈ ಚುನಾಯಿತರಾದರೆ ಉತ್ತರ ಕರ್ನಾಟಕದ ಭಾಗದ ನ್ಯಾಯಾಲಯದ ವಕೀಲರುಗಳಿಗೆ ಯಾವ ಥರದ ಕೆಲಸ ಮಾಡ್ತೀರಿ ಸರ್?
ನನಗೆ ಉತ್ತರ ಕರ್ನಾಟಕದ ಏನಿದೆಯಲ್ಲ ಇದು, ಇದು ಭಾಳ ಹತ್ತಿರವಾಗಿರ್ತಕ್ಕಂಥದ್ದು. ನಮ್ಮದು ಈ ನೈಬರ್ ಇವರು. ನೈಬರ್ ಅನ್ನೋದಕ್ಕಿಂತ ನನಗೆ ಭಾಳ ಸ್ನೇಹಿತರು, ಭಾಳ ನಿಕಟವರ್ತಿಗಳು ಇರ್ತಕ್ಕಂಥದ್ದು ಇದೇ ಭಾಗದಲ್ಲೇ. ಮತ್ತು ಭಾಳ ಪ್ರೀತಿಯಿಂದ ನೋಡ್ತಾರೆ. ಹಾಗೆ ಅವರ ಪ್ರೀತಿ ವಿಶ್ವಾಸವನ್ನು ನಾನು ಖಂಡಿತ ಉಳಿಸ್ಕೊತೀನಿ. ಹಾಗಂತ ಮತ್ತೆ ಅವರು ಇಲ್ಲಿ ಏನು ಡಿಸೈಡ್ ತಗೊಳ್ತಾರೆ, ಅದನ್ನು ಸ್ಪಷ್ಟವಾಗಿ ನಾನು ಪರಿಷತ್ತಿಗೆ ಮುಟ್ಸಕ್ಕೆ ತಯಾರಿದ್ದೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ಷಣ್ಮುಖ ಕೆಂಚನಾಳ್ ಸರ, ಪತ್ರಕರ್ತರು. ನಮಸ್ತೆ.